Hello everyone, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದು ಬಿಸಿಬೇಳೆಬಾತು, ರಾತ್ರಿ ಉಳಿದಿರೋ ಅನ್ನಲ್ಲಿ ಬಿಸಿಬೇಳೆಬಾತನ್ನ ಮಾಡ್ತಾ ಇದ್ದೀನಿ. ಅನ್ನನೆಲ್ಲ ಚೆನ್ನಾಗಿ ಪುಡಿ ಮಾಡಿಕೊಂಡು ಆಮೇಲೆ ನಮಗೆ ಇಷ್ಟವಾಗಿರೋ ತರಕಾರಿನೆಲ್ಲ ಹಾಕೋಬೇಕು. ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇವಾಗ ಇದೆಲ್ಲ ಮುಳುಗೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೀರನ್ನ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ನಮಗೆ ಸಾಫ್ಟಾಗಿ ತರಕಾರಿ ಮತ್ತು ರೈಸು ಎಲ್ಲ ಕೂಡ ಸಾಫ್ಟಾಗಿ ಬೆಂದುಬಿಡುತ್ತೆ. ಆಮೇಲೆ ಒಗ್ಗರಣೆ ಎಲ್ಲ ನಾನು ಲಾಸ್ಟಲ್ಲೇ ಹಾಕ್ಕೊತೀನಿ. ಸ್ವಲ್ಪ ಜನ ಸ್ಟಾರ್ಟಿಂಗಲ್ಲೇ ಒಗ್ಗರಣೆ ಹಾಕಿಬಿಟ್ಟು ಡೈರೆಕ್ಟು ಹಂಗೆ ಮಾಡ್ತಾರೆ. ಸೊ ಒಗ್ಗರಣೆ ಲಾಸ್ಟಲ್ಲಿ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಸ್ವಲ್ಪ ಸಖತ್ತಾಗಿರುತ್ತೆ. ಸೊ ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಆಮೇಲೆ ಜ್ಯೂಸಸ್ಗೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. A B C juice, apple sorry amla, beetroot, carrot ಮತ್ತು ಇನ್ನೊಂದು ಇದು ಸೋರೆಕಾಯಿ ಅಂತ ಹೇಳ್ತೀವಲ್ಲ, ಅದ್ರದ್ದು ಜ್ಯೂಸು ನಮ್ಮ ಹಸ್ಬೆಂಡ್ ಕುಡಿತಾರೆ. ಇನ್ನು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಏನಾದರೂ ರೆಸ್ಟ್ ಇದೆ ಅಂತಂದರೆ ರೆಸ್ಟೇ ಇಲ್ಲ ಫ್ರೆಂಡ್ಸ್, ಸ್ಕೂಲ್ಗಂತೂ ಹೋಗಲೇಬೇಕು. Because of ಈ ಮಂತು ಎಂಡಿಂಗಲ್ಲಿ ನಮಗೆ ಸೆಲೆಬ್ರೇಷನ್ ಇದೆ, ಅದು ಕೂಡ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಇದೆ. ಹಾಗಾಗಿ ಎಲ್ಲ ಸ್ಯಾಟರ್ಡೇಸು ವರ್ಕಿಂಗ್ ಡೇಸ್ ಇದೆ. ಇನ್ನು ಹೋಗಬೇಕು. ಆ್ಯಂಡ್ ಡೈಲಿ ಎಂಟುವರೆಗೆ ಹೋಗ್ತೀವಿ, ಇವತ್ತು ಮಾತ್ರ ಹತ್ತು ಗಂಟೆಗೆ ಹೋಗಬೇಕು. ವೀಕೆಂಡಲ್ಲಿ ವರ್ಕೆಲ್ಲ ten to one or two ಆ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಇನ್ನು ಸ್ಯಾಟರ್ಡೆ ಕೂಡ ಬೇಗ ಎದ್ದೇಳಲೇಬೇಕಂತ ಬೇಗ ಎದ್ದಿದ್ದೀನಿ. ಎದ್ದು ಎಲ್ಲ ಕೆಲಸ ಮುಗಿಸಿ ಇಲ್ಲೆಲ್ಲ ಬೇಗ ಬೇಗ ಬ್ರೇಕ್ಫಾಸ್ಟು, ಜ್ಯೂಸು ಎಲ್ಲ ಕೂಡ ಮಾಡ್ಕೊತಾ ಇದ್ದೀನಿ. ಆಮೇಲೆ ಟೀ ಪೌಡರ್ ಖಾಲಿಯಾಗಿತ್ತು, ಟೀ ಪೌಡರ್ನ ಫಿಲ್ ಮಾಡ್ಕೊತಾ ಇದ್ದೀನಿ, ಡಬ್ಬಿಗೆಲ್ಲ ಹಾಕ್ಕೊತಾ ಇದ್ದೀನಿ. ಮಿಕ್ಕಿದ್ದೆಲ್ಲ ಹಂಗೆ ಟೈಟಾಗಿ ರಬ್ಬರು ಇಲ್ಲ ಅಂತಂದರೆ ಏನಾದರೂ ಟೈ ಮಾಡಿಬಿಟ್ಟು ಇಟ್ಟರೆ ಸೊ ಅದು ಸ್ಮೆಲ್ಲೆಲ್ಲ ಆಚೆ ಹೋಗ್ದಂಗೆ ಹಂಗೆ ನೀಟಾಗೇ ಇರುತ್ತೆ. ಮತ್ತು ಇನ್ನು ಒನ್ ಟೀ ಸ್ಪೂನಷ್ಟು ಟೀ ಪೌಡರ್ ಹಾಕ್ಕೊಂಡು ನಾನು ಒಂದು ಗ್ಲಾಸ್ ಟೀಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆದಮೇಲೆ ಇಲ್ಲಿ ಮಿಲ್ಕ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಟೀ ಪೌಡರ್ ಅಂತೂ ಸಕ್ಕತ್ತಾಗಿರುತ್ತೆ. ಆಮೇಲೆ ಟೀ ಅಂತೂ ಮ ಒಳ್ಳೆ ಫ್ಲೇವರ್ ಇರಬೇಕು ಅಂತ ಹೇಳಿ ಇಲ್ಲಿ ನಾನು ಚಕ್ಕೆ, ಲವಂಗ ಮತ್ತು ಇದು ಡ್ರೈ ಜಿಂಜರ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಕೂಡ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ಒಂದು ಚಿಟಿಕೆ ಅಷ್ಟು ಹಾಕ್ಕೊತೀನಿ. ಟೀ ಅಂತೂ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಡ್ರೈ ಜಿಂಜರ್ ಅಂದರೆ ಫ್ಲೇವರ್ ಸಖತ್ತಾಗಿರುತ್ತೆ. ಆ್ಯಂಡ್ ಇನ್ನು ನಮ್ಮ ಬಿಸಿಬೇಳೆಬಾತ್ ಕೂಡ ಚೆನ್ನಾಗಿ ಬೆಂದಿದೆ. ರೈಸ್ ಹಾಕಿರ್ತೀವಲ್ಲ, ಸೊ ತುಂಬ ಚೆನ್ನಾಗೇ ಬೆಂದಿರುತ್ತೆ. ಮತ್ತು ಇವಾಗ ಹಾಟ್ ವಾಟರ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಡ್ತೀನಿ. ಇನ್ನೊಂದು ಸ್ವಲ್ಪ ಕುದಿಬೇಕು. ಜ್ಯೂಸ್ಗೆಲ್ಲ ಕಟ್ ಮಾಡಿ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನು ಮಿಕ್ಸಿಗೊಂದು ಹಾಕಬೇಕು. ಆಮೇಲೆ ಬೆಂಡೆಕಾಯಿ ಇದೆಲ್ಲ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ ನೆನೆಸಿಟ್ಟಿದ್ದಾರೆ. ಅಂದರೆ ಅದ್ರ ಒಳಗಡೆ ಇರೋದನ್ನು ನೀರಿಗೆ ಹಾಕೊಂಡು ಕುಡಿತಾರಂತೆ. ಅದು ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದಾರೆ ನಮ್ಮ ಹಸ್ಬೆಂಡು. Wow, great. ಮತ್ತು ಇನ್ನು ಒಗ್ಗರಣೆಲ್ಲ ರೆಡಿ ಮಾಡಿಕೊಂಡೆ. ಅದನ್ನು ಜಸ್ಟು ಬಿಸಿ ಬೇಳೆ ಬಾತ್ ಒಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನು ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೀವು ನಿಮಗೇನಾದರೂ ಈ ಥರ ಗೊತ್ತಿಲ್ಲ ಅಂದರೆ ಒಮ್ಮೆ ಈ ಥರ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇದರ ಜೊತೆ ನಾವು ಬೂಂದಿ ಅಂತೂ ಸರ್ವ್ ಮಾಡ್ಕೊಂಡು ತಿನ್ನೋದು. ಮತ್ತು ಇನ್ನು ಪಾಪ್ಕಾರ್ನ್ಸ್ ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಅಲ್ಲ. ನಾವಂತೂ ಬಟರ್ ಫ್ಲೇವರ್ನ ತಗೊ ತೊಗೊಂಬರ್ತಾ ಇರ್ತೀವಿ. ನಮ್ಮ ಮಕ್ಕಳು ಬಿಸಿಬೇಳೆಬಾತು ಅಂತೂ ತಿನ್ನಲ್ಲ ತಿನ್ನಲ್ಲ ಅಂತಾರೆ. ಸೊ ಪಾಪ್ಕಾರ್ನ್ಸ್ ಮಾಡಿದ್ದೀನಿ ಇವತ್ತು. ಬಿಸಿಬೇಳೆಬಾತು ಯಾರು ಚೆನ್ನಾಗಿ ತಿಂತಾರೋ ಅವ್ರಿಗೆ ಮಾತ್ರ ಪಾಪ್ಕಾರ್ನ್ಸ್ ಕೊಡ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೀನಿ ಹಾಗೆ. ಸೊ ಬೌಲ್ಗೆ ಹಾಕೊಂಡು ತಿಂತಾ ಇದ್ದಾರೆ. ಇವಾಗ ಪಾಪ್ಕಾರ್ನ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ವಿತಿನ್ ಟೂ ಟು ತ್ರೀ ಮಿನಿಟ್ಸಲ್ಲಿ ನಮಗೆ ಪಾಪ್ಕಾರ್ನ್ಸ್ ಅಂತೂ ರೆಡಿ ಆಗುತ್ತೆ. ಮತ್ತು ಇಲ್ಲಿ ಹುಳ್ಳಿಕಾಳನ್ನ ನೆನೆಸಿಟ್ಕೊಂಡಿದ್ದೆ ರಾತ್ರಿನೇ, ಅದೆಲ್ಲ ಚೆನ್ನಾಗಿ ಫಿಲ್ಟರ್ ಮಾಡಿ ಮತ್ತು ಇವಾಗ ಒಂದು ಬಟ್ಟೆ ಎಲ್ಲ ಹಾಕಿ ಒಂದು ಸತಿ ಒರೆಸ್ಬಿಟ್ಟು ಹಂಗೆ ಟೈಟಾಗಿ ಕಟ್ಟಿಡ್ತೀನಿ. ಇನ್ನು ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ಕೂಲ್ಗಂತೂ ಹೋಗಿದ್ದಾಯಿತು. ಸ್ಕೂಲ್ಗೆ ಹೋಗಿ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಗೋ ಹತ್ತು ಗಂಟೆಗಲ್ವಾ ಸ್ಕೂಲ್ಗೆ ಹೋಗೋದಂತೂ ಸ್ವಲ್ಪ ಲೇಟ್ ಮಾಡಿದೆ, ಮುಗ್ದೇ ಹೋಯ್ತು. ನನ್ನ ಟೆನ್ಷನ್ ಅಂತೂ ಪೀಕ್ಸ್ಗೆ ಹೋಗ್ಬಿಡ್ತು. ಹಾಗಾಗ್ಬಿಟ್ಟು ಇನ್ನು ಬೇಗ ಬೇಗ ಹಂಗೆ ಹೋಗ್ಬಿಟ್ಟೆ. ಆ್ಯಂಡ್ ಮನೆಗೆ ಬಂದು ಇನ್ನು ಮಕ್ಕಳು ಪಾಪ್ಕಾರ್ನ್ಸ್ ಮಾಡಿದ್ರೆ ಬಿಡ್ತಾರಾ, ಇನ್ನೂ ಒಂದು ಸತಿ ಬೇಕು ಇನ್ನೂ ಒಂದು ಸತಿ ಬೇಕು ಅಂತ ಕೇಳ್ತಾನೆ ಇರ್ತಾರಲ್ಲ, ಹಾಗೆ ಮಕ್ಕಳಿಗೆ ಪಾಪ್ಕಾರ್ನ್ಸ್ ಮತ್ತೆ ಹಾಕ್ಕೊಟ್ಟೆ. ಕುತ್ಕೊಂಡು ತಿಂತಾ ಇದ್ದಾರೆ ಟಿ ವಿ ನೋಡಿಕೊಂಡು. ನಾನು ಮತ್ತೆ ನನ್ನ ಕೆಲಸನ ಶುರು ಮಾಡಿಕೊಂಡೆ. ಇವಾಗ ಬೇಗ ಬೇಗ ಪಾತ್ರೆನ ತೊಳೆದು ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನೆಲ ಒರೆಸಿ ಸ್ನಾನ ಮಾಡಿ ಇನ್ನೂ ಪೂಜೆ ಮಾಡಬೇಕು, ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇದೆ ಫ್ರೆಂಡ್ಸ್. ರೆಸ್ಟ್ ಮಾಡೋಣ ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡೆ, ಆಗೋ ಚಾನ್ಸೇ ಇಲ್ಲ. ಬೆಳಗ್ಗೆ ಫೋರ್ ಓ ಕ್ಲಾಕ್ಗೆ ಎದ್ದು ಇದೆಲ್ಲ ಮುಗಿಸಿದ್ರೆ ಆರಾಮಾಗಿ ಮಧ್ಯಾಹ್ನ ಬಂದು ಮಲಗ್ಬೋದಿತ್ತು. ಪ್ಲ್ಯಾನ್ ಮಾಡಿಕೊಂಡೆ, ಬಟ್ ಆಗಲಿಲ್ಲ. ಆ್ಯಂಡ್ ಇಲ್ಲಿ ನಾನು ಇದೇನಪ್ಪ ರಸಮ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಪೆಪ್ಪರು ಮತ್ತು ಜೀರಿಗೆ ಎರಡನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಕುಟ್ಬಿಟ್ಟು ಚೆನ್ನಾಗಿ ಪೌಡರ್ ಮಾಡಿಕೊಂಡೆ. ಪೌಡರ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಫಸ್ಟ್ ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋಬೇಕು. ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕೋಬೇಕು.
ಟೊಮೊಟೊ ಸ್ವಲ್ಪ ಜನ ಹಾಕ್ಕೊತಾರೆ, ಸ್ವಲ್ಪ ಜನ ಹಾಕ್ಕೊಳ್ಳಲ್ಲ. ತಿಳಿ ಸಾರು ನಾನಿಲ್ಲಿ ಪ್ರಿಪೇರ್ ಮಾಡ್ತಿರೋದು ಫ್ರೆಂಡ್ಸ್. ತಿಳಿ ಸಾರಿಗೆ ಟೊಮೊಟೊ ಹಾಕಿ ಚೆನ್ನಾಗಿರತ್ತೆ. ಆ್ಯಂಡ್ ಇಷ್ಟ ಇಲ್ದಿರೋರು ಸ್ಕಿಪ್ ಮಾಡ್ಕೋಬೋದು. ತಿಳಿ ಸಾರಂತೂ ಎಷ್ಟು ದಿನ ಆಯಿತು ಪ್ರಿಪೇರ್ ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳು ನಮ್ಮ ಹಸ್ಬೆಂಡು ಎಲ್ಲ ಫುಲ್ಲು ಇಷ್ಟಪಡ್ತಾರೆ. ಬಟ್ ಅವಾಗವಾಗ ಮಾಡಿದ್ರೆ ಇಷ್ಟಪಡಲ್ಲ, ತುಂಬ ರೇರಾಗಿ ಮಾಡಬೇಕು ಅವ್ರಿಗೆ. ಮತ್ತು ಇನ್ನು ನಾವು ಕುಟ್ಟಿಟ್ಟಿರೋ ಪೌಡರ್ನ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಮಾತ್ರ ಕಮ್ಮಿ ಆಗಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ತೇಲ್ತಾ ಇರುತ್ತೆ ಮೇಲ್ಗಡೆ. ಮತ್ತು ನಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟೇ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಮತ್ತು ಹುಣ್ಸೆಹಣ್ಣು ಹುಳಿ ಅಂತೂ ನಾನು ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ ರಿಯಲಾಗಿ ಹೇಳಬೇಕು ಅಂದರೆ. ಇದೆಲ್ಲ ಹಾಕಿಬಿಟ್ಟು ಒಂದು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಟೇಸ್ಟ್ ನೋಡ್ತಾ ಇದ್ದೀನಿ, ಇದೇನೋ ಮಿಸ್ ಆಗಿದೆ ಅಂತ. ಆಮೇಲೆ ಗೊತ್ತಾಯಿತು ನನಗೆ ಹುಳಿನೇ ಹಾಕಿಲ್ಲ ಅಂತ. ಸೊ ನೀವು ಕೂಡ ಇಷ್ಟೇನಾ, ಏನಾದರೂ ಟೆನ್ಷನಲ್ಲಿ ಮಾತ್ರ ಅಡುಗೆ ಮಾಡಬಾರ್ದು ಫ್ರೆಂಡ್ಸ್. ಅಡುಗೆ ಟೆನ್ಷನಲ್ಲಿ ಮಾಡಿದ್ರೆ ಏ ಪಕ್ಕಾ ನಾನಂತೂ ಮಿಸ್ ಮಾಡ್ತೀನಿ. ಹುಣ್ಸೆಹಣ್ಣು ಹುಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಕಮ್ಮಿ ಉಪ್ಪಿತ್ತು ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಮತ್ತು ಹಸೆ ಕೊಬ್ಬರಿ ತುರಿ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಇನ್ನೊಂದು ಕುದಿ ಬರಲಿ ಅಂತ ಇನ್ನೊಂದು ಸತಿ ಸ್ಟವ್ ಹಚ್ಚಿ ಒಂದು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಗಸಗಸೆ ಪಾಯಸ ನನ್ನ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಗೋಡಂಬಿ ಎರಡು ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಡೆ. ಗೋಡಂಬಿ ಸ್ವಲ್ಪ ಅಕ್ಕಿ ಹಾಕಿದೆ, ಒಂದು ಎರಡು ಏಲಕ್ಕಿ ಹಾಕಿದೆ, ಮತ್ತು ಗಸಗಸೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕಿ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡಿ ಇವಾಗ ಅದನ್ನು ಸಪ್ರೇಟಾಗಿ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸೆ ಕೊಬ್ಬರಿ ತುರಿ ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ನಾನು. ಮತ್ತು ಇದೆಲ್ಲ ಹುರಿದಿರೋದೆಲ್ಲ ಕೂಡ ಅದರಲ್ಲಿ ಹಾಕ್ಕೋಬೇಕು, ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಆಮೇಲೆ ಮಿಲ್ಕ್ನ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೀರಂತೂ ಹಾಕಿಲ್ಲ. ಸೊ ನಿಮ್ಮ ಇಷ್ಟ, ನೀರಾದರೂ ಹಾಕ್ಕೊಳ್ಳಿ, ಹಾಲಾದರೂ ಹಾಕ್ಕೊಳ್ಳಿ. ಸೊ ಫೈನಾಗಿ ಗ್ರೈಂಡ್ ಮಾಡಿಕೊಂಡು ಮತ್ತು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮತ್ತು ನಾವು ಗ್ರೈಂಡ್ ಮಾಡಿಟ್ಟಿರೋ ಪೇಸ್ಟ್ನ ಅದರಲ್ಲಿ ಹಾಕ್ಕೊಂಡು ಒಂದು ನಿಮಿಷ ಹಾಗೆ ಫ್ರೈ ಮಾಡಿ ಆಮೇಲೆ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನಂತೂ ಕುಕ್ ಸಾರಿ ಮಿಕ್ಸಿಯಲ್ಲಿ ನೀರು ಹಾಕ್ಕೊಂಡು ಎಲ್ಲ ನೀಟಾಗಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕುದಿಸ್ತೀನಿ. ನಿಮಗೇನಾದರೂ ಬೆಲ್ಲ ಫ್ಲೇವರ್ ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ, ನಿಮಗೆ ಯಾವುದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಇನ್ನು ಮನೇಲಂತೂ ಬೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ನಾನಂತೂ ಸಕ್ಕರೆ ಹಾಕ್ಕೊಂಡು ಇವತ್ತು ಗಸಗಸೆ ಪಾಯಸನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಏನಾದರೂ ಸಕ್ಕರೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ರೆ ಅವ್ರು ತಿನ್ನೋದೇ ಇಲ್ಲ. ಅವರಂತೂ ಸಕ್ಕರೆ ಅವಾಯ್ಡ್ ಮಾಡಬೇಕು ಅಂತ ವಾರ್ನ್ ಮಾಡ್ತಾ ಇರ್ತಾರೆ, ಒಳ್ಳೇದಲ್ಲ ಅಂತ ಹೇಳಿ. ಈವನ್ ಮಕ್ಳಿಗೂ ಕೂಡ, ಬಟ್ ಅವ್ರಿಗಂತೂ ಹೇಳೇ ಇಲ್ಲ. ಈ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಮತ್ತು ನಮ್ಮ ಪುಟಾಣಿ ದೊಡ್ಡ ರಾಣಿ ಎಲ್ಲ ರೆಡಿ ಆಗ್ತಾ ಇದ್ದಾಳೆ. ಎಲ್ಲಿಗೆ ಅಂತ ಕೇಳಿದ್ರೆ ಅವಳು ಫ್ರೆಂಡ್ದು ಬರ್ಡೇ ಇದೆ, ಅಂದರೆ ಪಕ್ಕದ ಬಿಲ್ಡಿಂಗಲ್ಲಿ ಫ್ರೆಂಡ್ದು ಬರ್ಡೇ ಇದೆ, ಅದಕ್ಕೋಸ್ಕರ ಅವಳು ಒಬ್ಬಳೇ ರೆಡಿ ಆಗ್ತಿದ್ದಾಳೆ. ಸೊ ನನಗೂ ಕೂಡ ಹೆಲ್ಪ್ ಮಾಡಿಲ್ಲ, ಸಾರಿ ಹೆಲ್ಪ್ ಕೇಳಲಿಲ್ಲ.
ಆ ಸೆಲ್ಫಾಗಿ ಅವಳು ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾಳೆ. ಇವಳು ನೋಡಿ ಚಿಕ್ಕವಳು, ಅವಳು ಜಾಸ್ತಿ ಮೇಕಪ್ ಬಗ್ಗೆ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಅವಳಿಗೇನಿದ್ರು ಆಟ ಆಡೋದು ತಿನ್ನೋದು ಅಷ್ಟೇ ಸಾಕು. ಅವಳು ಸ್ವಲ್ಪ ಚಿಕ್ಕವಳಲ್ಲ, ಹಾಗೆ ಬಿಹೇವ್ ಮಾಡ್ತಾಳೆ. ಇವಳಿಗೆ ಸ್ವಲ್ಪ ಮೆಚ್ಯೂರ್ಡ್ ಬಂದಿದೆ, ಹಾಗಾಗಿ ಇವಳು ಚೆನ್ನಾಗಿ ರೆಡಿಯಾಗಿ ಬಾ ಅಂತ ಹೇಳಿದ್ದಾಳೆ ನನ್ನ ಫ್ರೆಂಡು ಅಂತ ಹೇಳಿಬಿಟ್ಟು ಅವಳು ರೆಡಿ ಆಗ್ತಾ ಇದ್ದಾಳೆ. ಮತ್ತು ಚಿಕ್ಕವಳಿಗೆ ಹೇಳ್ತಾ ಇದ್ದಾಳೆ, ಬಾ ರೆಡಿ ಮಾಡಿಸ್ತೀನಿ ಅಂತ ಕರಿತಿದ್ದಾಳೆ. ಅವಳು ನೋ ನೋ ನೋ, ನಾನು ಒಬ್ಬಳೇ ರೆಡಿ ಆಗ್ತೀನಿ ಅಂತ ಅವಳು. ಮತ್ತು ಅವಳಿಗೆ ಬರಬೇಕಲ್ಲ ರೆಡಿ ಆಗೋಕ್ಕೆ, ಆಯ್ತಮ್ಮ ನಿಂಗೆ ಒಬ್ಬಳೇ ಬರೋಕ್ಕೆ ಆಗೋದಿಲ್ಲ ರೆಡಿ ಆಗೋಕ್ಕೆ, ಸೊ ನಾನು ರೆಡಿ ಮಾಡಿಸ್ತೀನಿ ಅಂತ ನಾನು ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ಮತ್ತೆ ರಿಕ್ವೆಸ್ಟ್ ಮಾಡಿ ಕರೆದು ಹೇರ್ ಸ್ಟೈಲ್ ಮಾಡಿ, ಸೊ ಫೈನಲಿ ಅಂತೂ ಅವಳಿಗೂ ಕೂಡ ರೆಡಿ ಮಾಡಿಸ್ದೆ. ಅವಳೇನು ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಅದೇ ಡ್ರೆಸ್ಸಲ್ಲಿ ಹೋದ್ಲು. ನಮ್ಮ ದೊಡ್ಡವಳು ಮಾತ್ರ ಟೈಮಿಂಗ್ಸ್ ಕೇಳ್ತಾನೇ ಇದ್ಲು ಅವಳ ಫ್ರೆಂಡ್ಗೆ, ಇನ್ನೂ ಎಷ್ಟೊತ್ತಿಗೆ ಕೇಕ್ ಕಟಿಂಗು, ನಾವು ಎಷ್ಟೊತ್ತಿಗೆ ಬರಬೇಕು ಅಂತ ಎಲ್ಲ ತಿಳ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಸೆಲ್ಫಾಗೆ ಓನಾಗೆ ರೆಡಿ ಆಗ್ತಾ ಇದ್ದಾಳೆ. ಹೇಗೆ ಗರ್ಲ್ಸ್ ಅಂದರೆ ಹೀಗೆ ಅಲ್ವಾ, ಆಲ್ವೇಸ್ ರಾಕ್ಸ್. ಸೊ ನಮ್ಮನೇಲಿ ಕೂಡ ಹಾಗೇನೆ ಒಂದೊಂದು ಸತಿ ಖುಷಿ ಆಗುತ್ತೆ, ಮಕ್ಕಳಂತೂ ಇಬ್ಬರು ಕೂಡ ಚೆನ್ನಾಗಿರ್ತಾರೆ ಆ್ಯಂಡ್ ಚೆನ್ನಾಗಿ ಫೈಟ್ ಕೂಡ ಮಾಡ್ತಾರೆ. ಮತ್ತು ಇನ್ನು ಇಬ್ಬರು ಕೂಡ ರೆಡಿಯಾಗಿ ಅವ್ರನ್ನ ಟೈಮಿಂಗ್ಸ್ ಕೇಳ್ಕೊಂಡು ಕೇಳ್ಕೊಂಡು ಬರ್ಡೇಗಂತೂ ಹೋಗ್ತಾ ಇದ್ದಾರೆ. ಇವಳು ನೋಡಿ ನಮ್ಮ ಚಿಕ್ಕವಳು ಎಷ್ಟು ಟ್ರೈ ಮಾಡ್ತಾ ಇದ್ದಾಳೆ, ಡಿಸೈನ್ ಜಡೆ ನಾನೇ ಹಾಕ್ಕೊಂತೀನಿ ಅಂತ ಹೇಳ್ಬಿಟ್ಟು ಅದು ಬರ್ತಾ ಇಲ್ಲ, ಅವಳು ಬಿಡ್ತಾ ಇಲ್ಲ, ನನಗೂ ಕೂಡ ಹಾಕಕ್ಕೆ ಬಿಡ್ತಾ ಇಲ್ಲ. ಸರಿ ಏನೋ ಮಾಡ್ಕೊ ಅಂತ ಹೇಳ್ದೆ, ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದೀನಿ. ಇವಳು ನೋಡಿ ಕಾಂಪ್ಯಾಕ್ಟ್ ಪೌಡರ್ನೆಲ್ಲ ತೊಗೊಂಡು ಸುಮ್ಮನೆ ಬೂದಿ ಹಚ್ಕೊಳ್ದಂಗೆ ಹಚ್ಕೊತಾ ಇದ್ದಾಳೆ. ಹಚ್ಕೊಳ್ಳಮ್ಮ ಎಷ್ಟು ಬೇಕೋ ಅಷ್ಟು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಸರಿ ನೀಟಾಗಿ ಸರಿ ಮಾಡು ಅಂತ ಹೇಳಿದ್ಲು. ಇನ್ನು ನೀಟಾಗಿ ಇದು ಮಾಡಿದೆ. ಮತ್ತು ಇನ್ನು ಇವಳಂತೂ ಟ್ರೈ ಮಾಡ್ತಾನೇ ಇದ್ದಾಳೆ, ಅದು ಬರ್ತಾನೇ ಇಲ್ಲ. ಫೈನಲಿ ಆಗ್ತೀನಿ ಬಾರಮ್ಮ ಅಂದರೂ ಕೇಳ್ತಾ ಇಲ್ಲ. ಹೇಗೋ ರೆಡಿ ಆಗಿಬಿಟ್ಟು ಇಬ್ಬರು ಕೂಡ ಬರ್ಡೇ ಪಾರ್ಟಿಗೆ ಇಬ್ಬರು ಕೂಡ ಹೊರಟೋದ್ರು. ನಾನಿನ್ನೂ ಪೂಜೆ ಮಾಡಿರಲಿಲ್ಲ, ಇವಾಗ ಮಾಡ್ತಾ ಇದ್ದೀನಿ. ಅಂದರೆ ಮಕ್ಕಳಿನ್ನ ನನಗೆ ಅದು ರೆಡಿ ಮಾಡಿಸು ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ದಾರೆ ಒಂದು ಕಡೆ, ಒಂದು ಕಡೆ ಹಂಗೆ ಬೇಡ ಹಿಂಗೆ ಬೇಡ ಅಂತಿದ್ದಾರೆ. ಸೊ ನನಗೆ ಡಿಸ್ಟರ್ಬೆನ್ಸ್ ಆಯಿತು, ಸರಿ ಬಿಡು ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಆರಾಮಾಗಿ ನೆಮ್ಮದಿಯಾಗಿ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಮತ್ತೆ ಇಟ್ಟು ಬಂದಿದ್ದೀನಿ. ಇವಾಗ ಇನ್ನು ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಳಸ ಎಲ್ಲ ರೆಡಿ ಮಾಡಿಕೊಂಡು ತಗೊಂಡು ಹೋಗ್ಬಿಟ್ಟು ಕಳಸ ಇಡಬೇಕು. ಆಮೇಲೆ ಇನ್ನು ಹೂವು ಎಲ್ಲ ಇಟ್ಟು ದೀಪನ ಹಚ್ಚಿ ಪೂಜೆ ಮಾಡೋದು ಅಷ್ಟೇ. ಆ್ಯಂಡ್ ಬೇಗ ಮಾಡಬೇಕು ಅಂತ ಅಂದ್ಕೊತೀವಿ, ಆಗೋದೇ ಇಲ್ಲ. ಬಟ್ ಬೆಳಗ್ಗೆ ಟೈಮ್ ಬೇಗ ಎದ್ದು ಮಾಡಿದ್ರೆ ಬೇಗನೆ ಮುಗ್ದೋಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಮಗೆ ಡಿಸ್ಟರ್ಬೆನ್ಸ್ ಇರೋದಿಲ್ಲ ಮಕ್ಕಳದು ಯಾರ್ದು ಕೂಡ ಹಾಗೆ. ಆ್ಯಂಡ್ ಪೀಸ್ಫುಲ್ಲಾಗಿರುತ್ತೆ ಮಾರ್ನಿಂಗ್ ಟೈಮು. ಸೊ that ನಾನಂತೂ ಮ್ಯಾಕ್ಸಿಮಮ್ ಟೈಮ್ ಮಾರ್ನಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಸ್ಕೂಲಲ್ಲಿ ವರ್ಕ್ ಇದೆ ಅಂತಂದರೆ ಇನ್ನು ಎದ್ದೇಳೋಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ ಸಿಗೋದೇ ಒಂದು ಸಂಡೇ ಮತ್ತು ಸ್ಯಾಟರ್ಡೆ. ಇನ್ನು ಸ್ಯಾಟರ್ಡೆ ಕೂಡ ಎವ್ರಿ ಸ್ಯಾಟರ್ಡೆ ನಮಗೆ ರಜಾ ಇರೋದಿಲ್ಲ, ಅದು ಡಿಪೆಂಡ್ಸು. ಹಾಗಾಗ್ಬಿಟ್ಟು ಇನ್ನು ಇನ್ನು ಬೇಗ ಎದ್ದಾಳ್ಬೇಕಂದ್ರೆ ಮತ್ತೆ ಎದ್ದಾಳಬೇಕಲ್ಲ ಅಂತ ಹೇಳ್ಬಿಟ್ಟು ಎದ್ದಾಳಕ್ಕೆ ಹೋಗೋದಿಲ್ಲ. ಆ್ಯಂಡ್ ಪೂಜೆಗೆಲ್ಲ ಜೋಡಿಸ್ಬಿಟ್ಟು ಇವಾಗ ಹೊಸ್ಲಿಗೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಕೊತಾ ಇದ್ದೀನಿ. ಹೊಸ್ಲಿಗೆ ನಾವು ಯಾವಾಗಲೂ ಮಾರ್ನಿಂಗ್ ಟೈಮೇ ಹೊಸ್ಲಿಗೆ ಕಂಪಲ್ಸರಿ ಅರಿಶಿನ ಕುಂಕುಮ ಹಚ್ಚಿ ನಾವು ಹೂವು ಇಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ರಂಗೋಲಿ ಏನಿದೆಯೋ ಅದನ್ನು ಹಾಕಿದ್ರು ಕೂಡ ತುಂಬ ಒಳ್ಳೆಯದು. ಬಟ್ ರಂಗೋಲಿ ಎಲ್ಲ ಹಾಕೋದು ಇನ್ನೆಲ್ಲ ಟೈಲ್ಸು ಮತ್ತು ಸೊ ಅಲ್ಲೆಲ್ಲ ಹಾಕೋಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ನಾನಂತೂ ರಂಗೋಲಿ ಏನು ಹಾಕೋಕ್ಕೆ ಹೋಗೋದಿಲ್ಲ. ನೆಮ್ಮದಿಯಾಗೆ ದೀಪನ ಹಚ್ಚಿ ಪ್ರಶಾಂತವಾಗಿ ನಾನಂತೂ ಪೂಜೆನ ಮಾಡ್ಕೊತಾ ಇದ್ದೀನಿ. ನಾವು ಯಾವಾಗಲೂ ಪೂಜೆ ಮಾಡಬೇಕಂದ್ರೂ ನೆಮ್ಮದಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತಲ್ವ. ಆ್ಯಂಡ್ ಪೀಸ್ಫುಲ್ಲಾಗಿ ನಿಧಾನಕ್ಕೆ ಪೂಜೆ ಮಾಡಬೇಕು, ಆವಾಗಲೇ ಸಮಾಧಾನ ಆಗಿಬಿಡುತ್ತೆ. ಅದಕ್ಕೆ ನಾನಂತೂ ಇವತ್ತು ಫಸ್ಟ್ ಎಲ್ಲ ಕುಕ್ಕಿಂಗ್ ಎಲ್ಲ ಮುಗಿಸಿ ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಪೂಜೆ ಮಾಡಿಬಿಟ್ಟು ಕುಕ್ಕಿಂಗ್ ಮಾಡೋಕ್ಕಾಗೋದಿಲ್ಲ. ಪೂಜೆ ಮಾಡಬೇಕಾದ್ರೂ ಕೂಡ ಅದೇ ಟೆನ್ಷನ್ ಇರುತ್ತೆ, ಅಯ್ಯೋ ಇನ್ನೂ ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು, ಚಟ್ನಿ ಮಾಡಬೇಕು, ಮುದ್ದೆ ಮಾಡಬೇಕು ಅಂತ. ಅದಕ್ಕೋಸ್ಕರ ನಾನಂತೂ ಫಸ್ಟು ಈ ಈವ್ನಿಂಗ್ ಪೂಜೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಮಾಡಿಕೊಂಡ್ರೆ ನಾನಂತೂ ಫಸ್ಟು ಅಡುಗೆ ಎಲ್ಲ ಮುಗಿಸಿ ನಿಧಾನಕ್ಕೆ ಪೂಜೆ ಮಾಡ್ತೀನಿ. ಈವೆನ್ ಸೆವೆನ್ ಓ ಕ್ಲಾಕ್ ಆದರೂ ಆರಾಮಾಗೆ ಇರುತ್ತೆ. ಮತ್ತು ಇನ್ನು ಪೂಜೆ ಎಲ್ಲ ಮಾಡಿದ್ಮೇಲೆ ಪಾಯಸನ ಗಸಗಸೆ ಪಾಯಸ ಗ್ಲಾಸಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಮಕ್ಕಳು ಹೇಗೋ ಬರ್ತ್ಡೇ ಪಾರ್ಟಿಗೆ ಹೋಗಿದ್ದಾರೆ, ಸೊ ಬರ್ತಾರೆ ನಿಧಾನಕ್ಕೆ. ಪೂಜೆ ಎಲ್ಲ ಮುಗಿಸಿ ಇನ್ನು ಇವಾಗ ಊಟ ಮಾಡಬೇಕು. ನಮ್ಮ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಇನ್ನೂ ಬಂದಿಲ್ಲ.
ನೆಮ್ಮದಿಯಾಗೆ ಪೂಜೆ ಎಲ್ಲ ಆಗೋಯ್ತು. ಇನ್ನು ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ ಇಷ್ಟೊತ್ತು. ಹಸ್ಬೆಂಡ್ ಬಂದು ಊಟ ಮಾಡ್ಕೊಂಡೆಲ್ಲ ಹೋದರು. ಇನ್ನು ಇವಾಗ ನಾನು ಊಟ ಮಾಡಬೇಕು. ರೈಸ್ ಎಲ್ಲ ತಣ್ಣಗೆ ಆಗೋಗ್ಬಿಟ್ಟೈತೆ.
ರೈಸ್ ಅಂತೂ ತಣ್ಣಗೆ ಆಗೋಯ್ತು, ಸಾಂಬಾರನ್ನ ಬಿಸಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching.